ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ಈಗೆಲ್ಲ ಥ್ಯಾಂಕ್ಸ್ ಪ್ರೋಗ್ರಾಮ್ ಎಲ್ಲ ಮುಗ್ದೋಗಿದೆ ಆಲ್ರೆಡಿ ಎಲ್ಲ ಥ್ಯಾಂಕ್ಸ್ ಹೇಳ್ಬಿಟ್ಟವ್ರೆ ಎಲ್ರಿಗೂ ನಾನು ಫಸ್ಟು ಪುರಾತನ ಫಿಲಮ್ಸ್ಗೆ ಮತ್ತು ರಘು ಸರ್ಗೆ ಪ್ರಣಬ್ ಸರ್ಗೆ ಮತ್ತು ಖುಷಿಯವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಯಾಕೆಂದರೆ ನಾವೇನೇ ಕತೆ ಮಾಡಿದ್ರು ಅದಕ್ಕೆ ಜೀವ ತುಂಬೋರು ಇವರೇ ಬಟ್ ಕರೆಕ್ಟಾಗಿ ಚಾಯ್ಸ್ ಮಾಡಿದ್ದೀನಿ ಅಂತ ನನಗೆ ಈಗ ಅನ್ನಿಸ್ತಾ ಇದೆ ಅಂದರೆ ಆ್ಯಕ್ಚುಲಿ ನಾನು ಶೂಟ್ ಮಾಡ್ಬೇಕಾದ್ರೆ ಹೇಳ್ತಾ ಇದ್ದೆ ಪ್ರಣಬ್ ಸರ್ಗೆ ಅಪ್ಪ ಮಗ ಪರ್ಫೆಕ್ಟಾಗಿದೆ ಸ್ಕ್ರೀನಲ್ಲಿ ಅಂತ ಫ್ರೇಮಲ್ಲೆಲ್ಲ ಹಂಗೆ ಕಾಣಿಸ್ತಾ ಇದ್ರು ಆಮೇಲೆ ಅಣ್ಣನ ಜೊತೆ ಫಸ್ಟ್ ರಘು ಸರ್ ಮಾಡಿದ್ರು ಸಿಕ್ಸರ್ ಅಲ್ಲಿ ಈಗ ಜೊತೆ ಮಾಡ್ತಾ ಇದ್ದಾರೆ ಬ್ಲಾಕ್ ಬಸ್ಟರ್ ಆಗುತ್ತಿದೆ ಬಸ್ ಅಂತ ಸುಮ್ಮನೆ ಇರ್ತಾ ಇದ್ದೆ ಈಗ ರಘುವಣಲಿ ಈ ಜರ್ನಿ ಶುರು ಆಗೋದಕ್ಕೆ ಕಾನ್ಫಿಡೆನ್ಸ್ ಕೊಟ್ಟಿದ್ದೆ ರಘುವಣ ಆಲ್ಮೋಸ್ಟ್ ಯಾಕೆಂದ್ರೆ ಅವ್ರ ಇಲ್ಲ ಅಂದ್ರೆ ನಮ್ಗೆ ಏನೋ ಒಂಥರ ಈಗ ನಾನು ಖುಷಿದು ಮತ್ತೆ ಪ್ರಣಬ್ ಸರ್ದು ಶೂಟ್ ಮಾಡ್ಬೇಕಾದ್ರೆ ರಘು ಸರ್ ಇಲ್ಲ ಅಂದ್ರೆ ನಮ್ಗೆ ಒಂಥರ ಡಿಸಪಾಯಿಂಟ್ ತರ ಫೀಲ್ ಆಗ್ಬಿಡ್ತಾ ಇತ್ತು ಆಮೇಲೆ ಇವರಿಬ್ರು ಇಲ್ಲ ಅಂದ್ರೆ ಮೇಡಮ್ ಅಂದ್ರೂ ಒಂಥರ ಫೀಲ್ ಆ ತರ ಒಂದು ಸನ್ ಆಫ್ ಮುತ್ತಣ್ಣ ಒಂದು ಕುಟುಂಬ ಇದ್ದಂಗೆ ಅದು ಆ ಕುಟುಂಬದ ತರನೇ ಸಿನಿಮಾನ ಶೂಟ್ ಮಾಡಿದೀವಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನ್ಮಾ ದಯವಿಟ್ಟು ಎಲ್ಲರೂ ಆಶೀರ್ವದಿಸಿ ನೋಡ್ಬೇಕು ಅಂತ ಕೇಳ್ಕೊತೀನಿ ಆಮೇಲೆ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಆಲ್ರೆಡಿ ಆಕ್ಚುಲಿ ಇಪ್ಪತ್ತೆರಡನೇ ತಾರೀಕು ಸಿನ್ಮಾ ರಿಲೀಸ್ ಆಗಕ್ಕೆಲ್ಲ ಪ್ಲಾನ್ ಆಗಿತ್ತು ಚೆನ್ನೈಯಲ್ಲಿ ಇದ್ದಾಗ ನನಗೆ ಹರೀಶ್ ಅವರು ಹೇಳಿದ್ರು ಈ ತರ ಒಂದು ಡಿಸ್ಟ್ರಿಬ್ಯೂಷನ್ ಕೇಳ್ತಿದ್ದಾರೆ ಬರೀ ಪೋಸ್ಟ್ ನೋಡ್ಬಿಟ್ಟು ಕೇಳ್ತಿದ್ದಾರೆ ನಮ್ಮ ಆಫೀಸಲ್ಲಿ ಬಂದಿದ್ದಾರೆ ಒಂದ್ಸಲ ಮಾತಾಡ್ತೀರ ಅಂತ ಮಾತಾಡಾದ್ಮೇಲೆ ಪುರತನ ಫಿಲಮ್ಸ್ ಅವ್ರ ಜೊತೆ ಡಿಸ್ಕಷನ್ಸ್ ಎಲ್ಲ ಆದ್ಮೇಲೆ ನಾವೇ ಕಾನ್ಫಿಡೆನ್ಸ್ ಆಗಿ ಹೋಗೋಣ ಹನ್ನೆರಡನೇ ತಾರೀಕು ಯಾಕಂದ್ರೆ ಈಗ ಈಗ ಚಿತ್ರರಂಗದ ಬೆಳವಣಿಗೆ ನೋಡ್ತಾ ಇದ್ರೆ ಸೂಫ್ರಮ್ ಸೋ ಇರೋದ್ರಿಂದ ಸೊ ಏನೋ ಒಂದು ಮಿರಾಕಲ್ ಆಗಬಹುದು ಅನ್ನೋ ಕಾನ್ಫಿಡೆನ್ಸ್ ಅಲ್ಲಿ ಹನ್ನೆರಡನೇ ತಾರೀಕು ಎಲ್ಲ ಕಡೆ ಅಂದ್ರೆ ತೆಲುಗು ಮಲಯಾಳಂ ಮತ್ತೆ ಕನ್ನಡ ಅಟ್ ಅ ಟೈಮ್ ಮೂರ್ ಇದರಲ್ಲೂ ರಿಲೀಸ್ ಮಾಡೋಣ ಅಂತ ಒಂದು ಪ್ಲಾನ್ ಅಲ್ಲಿ ನಾವೇ ನಿರ್ಧಾರ ತಗೊಂಡು ಡಿಸಿಷನ್ ತೊಗೊಂಡಿದ್ದು ಮತ್ತೆ ನನ್ನ ಟೆಕ್ನಿಷಿಯನ್ಸ್ಗೆ ಎಲ್ಲ ಥ್ಯಾಂಕ್ ಯು ಹೇಳ್ತೀನಿ ಅರೀಶ ನಿಮಗೆ ಕೃಷ್ಣ ನಮ್ಮ ಅರುಣ ಆಕಾಶ ಇದು ಮೇಯ್ನ್ ಸ್ಟ್ರೆಂತ್ ನಮ್ಗೆ ಎಸ್ ಆರ್ ಕೆ ಫಿಲಮ್ಸ್ ಏನಿದೆ ಅದನ್ನ ಕಟ್ಟೋದಕ್ಕೆ ಕಾರಣನೇ ಇವರು ಅವರಿಲ್ಲ ಅಂದ್ರೆ ಆ್ಯಕ್ಚುಲಿ ಅದಿಲ್ಲ ಆ ಥರದೊಂದು ಸ್ಟ್ರೆಂತ್ ನಂದು ಅವ್ರು ಇದ್ರೇನೆ ಧೈರ್ಯ ಈಗ ಅವ್ರು ಯಾರು ಸ್ಟೇಜ್ ಮೇಲೆ ಇಲ್ಲ ಅಂತ ನನಗೂ ಈಗ ಆಗ್ತಾ ಇಲ್ಲ ಅಷ್ಟು ಇದು ಎಲ್ಲ ಜೊತೆಲೆ ಇರ್ತಾರೆ ಇವತ್ತು ಯಾರು ಇಲ್ಲ ಅಂತ ಹೇಳಿ ಆಮೇಲೆ ರಘು ಸರ್ ಪ್ರಣಬ್ ಸರು ಖುಷಿ ಸುಧಾ ಬೆಳ್ವಾಡಿ ಮೇಡಮ್ ಮತ್ತೆ ಗಿರೀಶ್ ಶಿವಣ್ಣ ಅವರು ನಮ್ಮ ಸುಚೇಂದ್ರ ಪ್ರಸಾದ್ ಸರ್ ತಬಲಾ ನಾಣಿಯವರು ಮತ್ತೆ ಮಾಸ್ಟರ್ ದೈವಿಕ್ ಅಂತ ಹೊಸ ಅವನು ನಮ್ಮ ಹುಡುಗನೆ ಅಲ್ಲೇ ಇದೇ ಓಡಾಡ್ತಿದ್ದಾನೆ ಯಾರನ್ನ ಕರೀತಾ ಇಲ್ಲ ಮೇಲೆ ಅಂತ ಓಡಾಡ್ತಾ ಅನ್ಸುತ್ತೆ ಬೈಲಿ ಬಾ ಅವನು ಮಾಡಿದ್ದಾನೆ ಈಗ ಎಲ್ಲಾ ಟೆಕ್ನಿಷಿಯನ್ಸ್ ಮತ್ತೆ ಎಲ್ಲ ಆರ್ಟಿಸ್ಟು ಮಾಧ್ಯಮ ಮಿತ್ರರು ನಿರ್ಮಾಪಕರು ಎಲ್ರಿಗೂ ಒಂದೇ ಸಲ ಥ್ಯಾಂಕ್ಸ್ ಹೇಳ್ತಾ ದಯಮಾಡಿ ಸೆಪ್ಟೆಂಬರ್ ಹನ್ನೆರಡು ಈ ಸಿನಿಮಾನ ನೋಡ್ಬೇಕು ದಯವಿಟ್ಟು ನೋಡಿ ಅರ್ಸಿ ಆಶೀರ್ವದಿಸಿ ಅಂತ ಕೇಳ್ತೀನಿ ಈಗ ಟ್ರೈಲರ್ ನೋಡಿದ್ರೆ ಖುಷಿಯಾಗಿದೆ ಅಂತ ಅನ್ಕೋತೀನಿ ಎಲ್ಲ ನೆಕ್ಸ್ಟ್ ಇನ್ನೊಂದು ವಿಷಯ ಹೇಳೋದು ಬರ್ತದೆ ಗಣೇಶನ ಬಗ್ಗೆ ಮಲಯಾಳಂ ಟ್ರೈಲರ್ ಬರ್ತಾ ಇದೆ ಫಸ್ಟ್ ಟೀಸರು ಆಮೇಲೆ ಟ್ರೈಲರ್ ಅದನ್ನು ಮಲಯಾಳಂಗೆ ಇದು ಮಾಡ್ತಾ ಇದೀವಿ ಶಾನ್ ಸರ್ ಮಾಡ್ತಿದ್ದಾರೆ ಶಾನ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ದಯವಿಟ್ಟು ಚೆನ್ನಾಗಿ ಮಾಡ್ಕೊಡಿ ಇಲ್ಲಿ ನಮ್ಮ ಕುಮಾರಣ್ಣ ನಮ್ಗಂತೂ ಬೆನ್ನೆಲೊಬ್ಬರಿಗೆ ನಿಂತಿದ್ದಾರೆ ಎಷ್ಟು ಅವರೇ ಹೇಳಿದ್ದೆ ಆ್ಯಕ್ಚುಲಿ ಈಗ ರಿಲೀಸ್ ಬಂದ್ರೆ ಕಾ ಆಲ್ರೆಡಿ ರಜಿನಿ ಸರ್ದು ಮತ್ತೆ ಕೂಲಿ ಮತ್ತೆ ವಾರ ಎಲ್ಲ ಇದ್ದು ಕನ್ನಡ ಚಿತ್ರ ಜಾಸ್ತಿ ಇರೋದ್ರಿಂದ ಬೇಡ ಎಲ್ಲ ಎರಡೆರಡು ಶೋ ಒಂದೊಂದು ಶೋ ಆಗ್ಬಿಡುತ್ತೆ ಹನ್ನೆರಡನೇ ತಾರೀಕು ಬನ್ನಿ ನೀವು ನಾಲ್ಕು ನಾಲ್ಕು ಐದೇ ಶೋ ನಾನು ಮಾಡ್ಕೊಡ್ತೀನಿ ತಲೆ ಕೆಡ್ಸ್ಕೊಡಿ ಯಾಕಂದ್ರೆ ಇದು ಮೈನ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಸ್ಲೋ ಪಿಕ್ಅಪ್ ಒಳ್ಳೇದಾಗುತ್ತೆ ಬನ್ನಿ ಅಂತ ಅಷ್ಟು ಕಾನ್ಫಿಡೆನ್ಸ್ ನ ಕೊಟ್ಟರು ಕುಮಾರಣ್ಣ ಅಣ್ಣ ಥ್ಯಾಂಕ್ ಯು ಸೋ ಮಚ್ ದಯವಿಟ್ಟು ಬೆನ್ನಲು ನಿಂತ್ಕೊಂಡು ಸಿನಿಮಾನ ಚೆನ್ನಾಗಿ ಮಾಡ್ಕೊಡಿ ಅಂತ ಕೇಳ್ಕೊತೀನಿ ಯಾಕೆಂದ್ರೆ ಇದೇ ನಮ್ ಜೀವ ಇದೇ ನಮ್ ಜೀವಳ ಅದಕ್ಕೆ ಆ ಇವಾಗ ಮೋಸ್ಟ್ ಇಂಪಾರ್ಟೆಂಟ್ ಮಾಸ್ಟರ್ ದೈವಿಕಕ್ಕೆ ಕೊಡಿ ದೈವಿಕ ನಿನ್ ರೋಲ್ ಹೇಗಿದೆ ಹೇಳು ರೋಲ್ ಎಲ್ಲಾ ರಿವೀಲ್ ಮಾಡಿದ್ರೆ ಸಿನಿಮಾ ಕತೆ ಗೊತ್ತಾಗ್ಬಿಡುತ್ತೆ ಒಂದು ಆಮೇಲೆ ಅವ್ನು ಇನ್ನೇನೋ ಹೇಳಕ್ಕೆ ಹೋಗಿ ಏನು ಹೇಳಬಿಟ್ರು ಕಷ್ಟ ಆಗುತ್ತೆ ದಯವಿಟ್ಟು ಬೇಡ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನೋಡಿ ಮಕಳು ಅنګه ಏನು ಅನ್ನದಿಲ್ಲ ಓಕೆ ಖುಷಿ ಆಯಿತು ಎನಿ ಕ್ವೆಶ್ಚನ್ಸ್ ಫ್ರಮ್ ಪ್ರೆಸ್